ಕುಂಕುಮ ಹಚ್ಕೋಬೇಕು ಯಾವಾಗಲೂ ಹಣೆ ಮೇಲೆ.
ಮತ್ತು ನಾ ಟಿಕ್ಳಿ ಯಾವಾಗಲೂ ಹಚ್ಕೋತೀನಿ ಯಾವಾಗ ನಾನು.
ಅಲ್ಲ ಅಲ್ಲ, ದೇವ್ರ ಪೂಜೆ ಮಾಡೋ ಟೈಮ್ದಾಗ ದೇವ್ರ ಫೋಟೋಗೆ ಒಂದು ಸ್ವಲ್ಪ ಕುಂಕುಮ ಸ್ವಲ್ಪ ರಬ್ ಹಚ್ಚಿದ್ರೆ ಎಷ್ಟು ಚಂದ ಕಾಣ್ತದೆ ಫೋಟೋ.
ಹ್ಞೂ
ಅಟ್ಟೆ ಸ್ವಲ್ಪ ಮುಟ್ಟಿ ತೆಗೆದ್ರೆ ಹೆಂಗೆ ಕಾಣ್ತದೆ?
ಹ್ಞೂ.
ಹಂಗೆ ಹೆಣ್ಮಕ್ಳು ಯಾವಾಗಲೂ
ಈಗ ನನಗೆ ದೇವ್ರ ಫೋಟೋ ಅಂದಂಗೆ ಆತು.
ಕುಂಕುಮ ಹಚ್ಕೋಬೇಕು. ಹಣೆ ತುಂಬ ಕುಂಕುಮ, ಕೈ ತುಂಬ ಬಳಿ, ತಲೆ ತುಂಬ ಹೂವು ಇವು ಹಾಕೋಬೇಕು.
ಹ್ಞೂ ಹ್ಞೂ. ಹೂ ಭಾಳ ತುಟ್ಟಾಗ್ಯಾವ ಈಗ, ದಿನ ಹೂವು ಹಾಕೊಳಕ್ಕಾಗಲ್ಲ.
ಯಾಕಾಗಲ್ಲ?
ತಂದು ಕೊಡು ಹಂಗಾರ.
ಹಾಂ, ಎಲ್ಲ ನೋಡೋಕೆ ಕಾಯಿಪಲ್ಲೆ ತುಟ್ಟಾಗ್ಯದ, ಕಾಳು ತುಟ್ಟಾಗ್ಯಾವ ಅಂತ ಊಟ ಮಾಡೋದು ಬಿಡ್ತೀರೇನು? ಊಟ ಮಾಡ್ತಿರಲ್ಲ?
ಮತ್ತು ಹಂಗಾರ ದಿನ ಒಂದೊಂದು ಮೊಳ ತೊಗೊಂಬರ್ರಿ, ಹಾಕೋತೀನಿ. ತಗೊಳ್ಳಿ ಕುಂಕುಮ ಹಚ್ಕೊಂಡೇ ಬಿಡುತ್ತೇನೆ.
ನೋಡಿ, ನೀನೇ ವಿಡಿಯೋ ಮಾಡ್ಕೊ, ಕುಂಕುಮ ಹಚ್ಚೋ ವಿಡಿಯೋ ಮಾಡ್ಕೊ.
ಹ್ಞೂ ಹ್ಞೂ ಹ್ಞೂ
ನೋಡಿ ಹೆಂಗೆ ಕಾಣ್ತದೆ ನೋಡಲ್ಲಿ, ನೋಡು, ನೀನೇ ನೋಡಿ, ನಾ ಹೇಳೋದು ಬೇಡ.
ಹ್ಞೂ
ನನಗೇನು ನಾನು ತೋರಿಸೇ ಬೇಡ ನನಗೇನು, ನಿಂದು ನೀನೇ ನೋಡ್ಕೊಂತ ಇದು ಮಾಡು.
ಹ್ಞೂ. ಚಂದಿರಲ್ಲ, ಮೇಕಪ್ ಮಾಡ್ಕೊಳಲ್ಲ.
ಈ ಮೇಕಪ್ ಮಾಡ್ಕೊಳ್ಳೋದು ಅಲ್ಲಿ ಗೊತ್ತೈತಿ, ಆದರೆ ಇದಟ್ರಾಗ ಒಂದು ಸ್ವಲ್ಪ ಲೈಟ್ ಪೌಡ್ರ್ ಹಚ್ಕೋಬೇಕು,
ಹ್ಞೂ ಹ್ಞೂ. ನಾ ಪೌಡ್ರನ್ನೂ ಹಚ್ಕೊಳಂಗಿಲ್ಲ.
ಸ್ವಲ್ಪ ಕುಂಕುಮ ಹಚ್ಕೋಬೇಕು, ಪೌಡ್ರ್ ಹಚ್ಕೋಬೇಕು. ಅಂದ್ರೆ ಮತ್ತೆ ಮತ್ತೆ ಇದಟ್ರಾಗ ಪಾಡ
ಹ್ಞೂ. ಹಿಂಗಿದ್ರೆ ಚಂದ ಕಾಣಲ್ಲ, ವಿದೌಟ್ ಮೇಕಪ್ ಚಂದ ಕಾಣಲ್ಲ.
ಹೆಂಗೆ? ಏ
ಮೇಕಪ್ ಮಾಡ್ಕೊಂಡ್ರೆ ಇನ್ನು ಮ್ಯಾಗ ಮೇಕಪ್ ಪಾರ್ಲರ್ಗೆ ಭಾಳ ಹೋಗ್ತೀನಿ ಬಿಡು. ನಾ ಈಗ ಇವತ್ತಿನಿಂದ ಹೋಗ್ತೀನಿ ಪಾರ್ಲರ್ಗೆ.
ನೀನು ಪಾರ್ಲರ್ಗೆ ಹೋಗತ್ತ ಕಸಿ ಹೇಳಿಲ್ಲ, ನೀವು ಇದ್ದಟ್ರ ಮನ್ಯಾಗ ಮಾಡ್ಕೋ, ಪಾರ್ಲರ್ಗೆ ಹೋತಾತಿ.
ಹ್ಞೂ. ಇದ್ದಟ್ರ ಮನ್ಯಾಗ ಹೆಂಗೆ ಮಾಡ್ಕೊಳ್ಳೋದು?
ಪೌಡ್ರ್ ಹಚ್ಚೋದು, ಕುಂಕುಮ ಹಚ್ಚೋದು ಮಾಡು.
ಹಾಂ. ಹ್ಞೂ
ಮೇಕಪ್ ಹೋದರೆ ಮೇಕಪ್ ಮಾಡ್ಕೊಂಡ ಅದೇನು ಮನ್ಯಾಗ ಯಾಕೆ ಏಸು ಮಂದಿ ಮಾಡ್ಕೋದಲ್ಲ ಮೇಕಪ್?
ಹ್ಞೂ. ನೋಡ್ರಿ, ನಾ ಈ ಅವತಾರ ಇರೋದಕ್ಕೆ ಬೈಯಾಕತ್ತಾರ ಯಜಮಾನ್ರು. ಸುಮ್ಮನೆ ಇದೊಂದು ಮಿನಿ ಲಾಗ್ ಅನ್ನಿಸ್ತು ಮಾಡೀನಿ. Bye friends.